ಹೊಸಕೋಟೆ ತಾಲೂಕಿನ ದೊನ್ನಸಂದ್ರ ಬಳಿ ಶ್ರೀ ಸಾಯಿ ಕ್ಲಾಸಿಕ್ ಎರಡ್ ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡಿದ Mister and Miss South India Body Building ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಸ್ಪರ್ಧೆಗೆ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ ದೈತ್ಯಾಕಾರ ದೇಹ ಹೊಂದಿದ ನೂರಾರು ಬಾಡಿ ಬಿಲ್ಡರ್ಸ್ಗಳು ಭಾಗವಹಿಸಿದರು. ಬಾಡಿ ಬಿಲ್ಡರ್ಗಳು ಭಾಗಿಯಾಗಿ ವೇದಿಕೆಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದರು. ಮೋಹನ್ ಹಾಗೂ ಸ್ನೇಹಿತರ ಬಳಗದಿಂದ ಇದು ಎರಡನೇ ಬಾರಿಗೆ ಆಯೋಜಿಸಲಾಗಿರುವ ದಕ್ಷಿಣ ಭಾರತದ ದೇಹದಾರ್ಢ್ಯರ ಸ್ಪರ್ಧೆಗೆ ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ವಿವಿಧ ರಾಜ್ಯಗಳಿಂದ ಆಗಮಿಸಿದ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಕ್ರೀಡಾ ಸ್ಪರ್ಧಿಗಳು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಾಗೂ ಸೌತ್ ಇಂಡಿಯಾ ಮಟ್ಟದಲ್ಲಿ ಪ್ರದರ್ಶನ ನೀಡಿ ಹೆಸರು ಮಾಡಿದವರಾಗಿದ್ದಾರೆ. ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ವಿಜೇತರಿಗೆ ಆಕರ್ಷಕ ಪ್ರಶಸ್ತಿ ಹಾಗೂ ಬಹುಮಾನ ನೀಡಿ ಗೌರವಿಸಲಾಯಿತು. ತೀರ್ಪುಗಾರರು ಹೇಳಿದಂತೆ ದೇಹದಾರ್ಢ್ಯರ ಪಟುಗಳು ವೇದಿಕೆಯಲ್ಲಿ double biceps, side chest, lats, triceps, single biceps, neck, abs bulge, night abs bulge ಹೀಗೆ ನಾನಾ ಪೋಸ್ಗಳನ್ನು ಹೊಡೆಯುವ ಮೂಲಕ ತಮ್ಮ ದೈತ್ಯ ದೇಹವನ್ನು ವೇದಿಕೆಯಲ್ಲಿ ಪ್ರದರ್ಶಿಸಿ ನೆರೆದಿದ್ದ ಜನರನ್ನು ರಂಜಿಸಿದರು. ಆಯೋಜಕರಾದ ಮೋಹನ್ ಪ್ರತಿಕ್ರಿಯಿಸಿ, ಹೊಸಕೋಟೆ ಭಾಗವಹಿಸಿದ ಮೊಟ್ಟ ಮೊದಲ ಬಾರಿಗೆ ಸೌತ್ ಇಂಡಿಯಾ ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ಆಯೋಜನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮಾಡಲು ತೀರ್ಮಾನಿಸಿದ್ದೇವೆ. ತಮಿಳುನಾಡು, ಆಂಧ್ರ, ಚೆನ್ನೈ, ಕೇರಳ, ಪುದುಚೇರಿಯಿಂದ ಸ್ಪರ್ಧಾಳುಗಳು ಬಂದಿದ್ದಾರೆ ಎಂದರು. ತೇಜಸ್, ಟಿವಿ ಏಟ್ ನ್ಯೂಸ್ ಕನ್ನಡ, ಹೊಸಕೋಟೆ.
ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡೋದಕ್ಕೆ ಮೋಹನ್ ಮತ್ತು ಒಂದು ಅವರ ಟೀಮು ತುಂಬಾ ಶ್ರಮ ಪಟ್ಟಿದ್ದಾರೆ. ಲಾಸ್ಟ್ ಸಿಕ್ಸ್ ಮಂತಿಂದ ಮೋಹನ್ ಅವರು ಮತ್ತು ನಮ್ಮ ಒಡನಾಟ ಅದಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಿತ್ತು. ಮೋಹನ್ ಅವ್ರು ಹೇಳ್ತಾನೆ ಇದ್ರು, ಅಣ್ಣ, ನಾನೇನಾದರೂ ಒಂದು ಅಚೀವ್ ಮಾಡಬೇಕು, ಆಮೇಲೆ ಏನಾದರೂ ಒಂದು ಸಾಧಿಸಬೇಕು ಈ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಫಸ್ಟು ಸ್ಟಾರ್ಟಿಂಗ್ ಬಂದು ನಾನು ಮೋಹನ್ ಅವರು ಈ ರೀತಿಯಾಗಿ ಹೇಳ್ತಾ ಇರೋದು ಏನೋ ಮಾಡ್ತದೆ ಏನೋ ಆ ಥರ ಒಂದು ಅರ್ಧಂಬರ್ಧ ನಂಬಿಕೆಯಿಂದ ಇತ್ತು. ಆಮೇಲೆ ಮೋಹನ್ ನಾನು ಎಷ್ಟು ಇಗ್ನೋರ್ ಮಾಡಿದ್ರು ಮೋಹನ್, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀನಿ ಅಣ್ಣ, ಮತ್ತು ಸಪೋರ್ಟ್ ಬೇಕು ಅಂತ ಹೇಳಿದಾಗ, ಆಯಿತು ಮೋಹನ್, ನೋಡೋಣ ಅಂತ ಹೇಳಿದೆ. ಬಟ್ ಈ ಕಾರ್ಯಕ್ರಮನ ಇಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾನು ಅವತ್ತು ತಪ್ಪು ಮಾಡಿದೆ. ಮೋಹನ್ಗೆ ಈ ಒಂದು ಆ, ಏನೋ ಏನೋ ಹೇಳ್ತಾ ಇದ್ದಾರೆ ನನ್ನ ಬಗ್ಗೆ ಎರಡು ವರ್ಡ್ಸು ಅವೆಲ್ಲ. ಆ, ಮುಂದಿನ ದಿನ ಆ, ಮೋಹನ್ ಅವರೇನೋ ಪ್ಯಾಲೇಸ್ ಗ್ರೌಂಡಲ್ಲಿ ಏನೋ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಒಂದು ಇಪ್ಪತ್ತೈದು ಲಕ್ಷದಿಂದ ಒಂದು ಐವತ್ತು ಲಕ್ಷ ರೂಪಾಯಿ ಮೋಹನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಆ ಒಂದು ಮೋಹನ್ not only national, ಒಂದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಆ, ಮೋಹನ್ ಗುರುತಿಸ್ಕೊಬೇಕು. ಅದಕ್ಕೆ ಏನು ಸಹಾಯ ಬೇಕೋ ಮತ್ತು ಸಹಕಾರ ಬೇಕೋ ಖಂಡಿತವಾಗ್ಲೂ ಸ್ನೇಹ ಸಾಗರ ವೆಂಚರ್ಸ್ ಕಡೆಯಿಂದ ನಾನು ಮೋಹನ್ಗೆ ಕೊಡೋದಕ್ಕೆ.
Thank you, thank you so much.